ಅವ್ಯವಸ್ಥೆಯ ಆಗರವಾಗಿದೆ ಹುಬ್ಬಳ್ಳಿಯ ಕೇಶವಾಪುರದ ಪರೀಕ್ಷಾ ಕೇಂದ್ರ. ನೂರಾರು ಅಭ್ಯರ್ಥಿಗಳ ಭವಿಷ್ಯಕ್ಕೆ ಕೊಳ್ಳೆ ಇಡ್ತಾ ಇದೆ ಈ ಪರೀಕ್ಷಾ ಕೇಂದ್ರ. ಆನ್ಲೈನ್ ಪರೀಕ್ಷೆಗೆ ವ್ಯವಸ್ಥೆ ಇಲ್ಲದೆ ಪರೀಕ್ಷಾ ಕೇಂದ್ರವನ್ನು ಓಪನ್ ಮಾಡಿದ್ದಾರೆ. ನಿನ್ನೆಯಿಂದ SSC ಪರೀಕ್ಷೆ ನಡೀತಾ ಇದೆ. ಪರೀಕ್ಷೆಗಾಗಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಅಭ್ಯರ್ಥಿಗಳು ಬಂದಿದ್ದಾರೆ. ಪರೀಕ್ಷಾ ಕೇಂದ್ರಕ್ಕೆ ತಡವಾಗಿ ಬಂದ ಸಿಬ್ಬಂದಿ ವಿರುದ್ಧ ವಿದ್ಯಾರ್ಥಿಗಳು ಅಂದರೆ ಅಭ್ಯರ್ಥಿಗಳು ಆಕ್ರೋಶ ಹೊರಹಾಕಿದ್ದಾರೆ. ನಿನ್ನೆಯ ಪರೀಕ್ಷೆಯ ರದ್ದು ಕುರಿತು ನೋಟಿಸ್ ಅಂಟಿಸಿದ್ದಾರೆ ಸಿಬ್ಬಂದಿ. ಆದರೆ ಇಂದು ನಡಿಬೇಕಾಗಿದ್ದ ಪರೀಕ್ಷೆ ಕುರಿತು ಯಾವುದೇ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಹೀಗಾಗಿ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿ ಕಾದು ಕುಳಿತಿದ್ದಾರೆ ಅಭ್ಯರ್ಥಿಗಳು. ನೋಡಿ, SSC ಪರೀಕ್ಷೆ ನಡೀತಾ ಇದೆ, ಬೇರೆ ಬೇರೆ ಜಿಲ್ಲೆಗಳಿಂದ ಅಭ್ಯರ್ಥಿಗಳು ಬಂದಿದ್ದಾರೆ. ಇವರು ನಿನ್ನೆ ಎಕ್ಸಾಮ್ ನಡೆದಿಲ್ಲ, ಅದಕ್ಕೆ ಕಾರಣ ಕೂಡ ಕೊಟ್ಟಿಲ್ಲ. ನಿನ್ನೆನೂ ಸಾಕಷ್ಟು ಜನ ಬಂದಿದ್ದರು, ವಾಪಸ್ ಹೋದರು, ಕೆಲವರು ಅಲ್ಲೇ ಉಳ್ಕೊಂಡ್ರು. ಗೊಂದಲದ ಗೂಡಾಗಿದೆ ಈಗ SSC ಪರೀಕ್ಷೆಗೆ ಸಂಬಂಧಪಟ್ಟಂತೆ. ಆನ್ಲೈನ್ ಪರೀಕ್ಷೆ ಕೂಡ ಅಲ್ಲಿ ವ್ಯವಸ್ಥೆ ಇಲ್ಲ. ಕೇಶವಾಪುರದ ಪರೀಕ್ಷಾ ಕೇಂದ್ರ ನೂರಾರು ಅಭ್ಯರ್ಥಿಗಳ ಭವಿಷ್ಯಕ್ಕೆ ಕೊಳ್ಳೆ ಇಟ್ಟಿದೆ. ನಿನ್ನೆಯಿಂದ ಎಕ್ಸಾಮ್ ಶುರುವಾಗಿದೆ ರಾಜ್ಯದ ಬೇರೆ ಬೇರೆ ಕೇಂದ್ರಗಳಲ್ಲಿ. ಆದರೆ ಪರೀಕ್ಷಾ ಕೇಂದ್ರಕ್ಕೆ ಸಿಬ್ಬಂದಿಗಳು ತಡವಾಗಿ ಬಂದಿದ್ದಾರೆ. ನಿನ್ನೆಯ ಪರೀಕ್ಷೆ ಯಾಕೆ ರದ್ದಾಯಿತು ಅನ್ನೋದ್ರ ಬಗ್ಗೆ ನೋಟಿಸನ್ನು ಸಿಬ್ಬಂದಿ ಅಂಟಿಸಿದ್ದಾರೆ. ಆದರೆ ಇವತ್ತು ನಡಿಬೇಕಾಗಿದ್ದಂಥ ಪರೀಕ್ಷೆ ಕುರಿತು ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ನೋಡಿ, ಇವತ್ತು ಎಕ್ಸಾಮ್ ಇದೆ ಅನ್ನೋದು ಕೂಡ ಮಾಹಿತಿ ಇರಲಿಲ್ಲ ಕೆಲ ಅಭ್ಯರ್ಥಿಗಳಿಗೆ, ಹಾಗಾಗಿ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ರು.
ಹುಬ್ಬಳ್ಳಿಯ ಸುಳ್ಳದ ರಸ್ತೆಯಲ್ಲಿರುವ ಶಾಂತಿನಗರದಲ್ಲಿ SSC ಕೇಂದ್ರೀಯ ಪರೀಕ್ಷಾ ಹುಬ್ಬಳ್ಳಿಯಲ್ಲಿ ನಿನ್ನೆ, ಇವತ್ತು ಮತ್ತು ನಾಳೆ ನಡಿಬೇಕಾಗಿದ್ದು. ಬೆಳಗ್ಗೆ 7ರಿಂದ ಸ್ಟಾರ್ಟ್ ಆಗಬೇಕು. ಮೂರು ಹಂತದ ಎಕ್ಸಾಮ್ ಇರ್ತದೆ. ಬೆಳಗ್ಗೆ 7 ಗಂಟೆಯಿಂದ 3 ಗಂಟೆಯೊಳಗೆ 2 ಎಕ್ಸಾಮ್ ಆಗಬೇಕಿತ್ತು. ಒಂದು ಎಕ್ಸಾಮು ಬಂದು 1 ಗಂಟೆ. ಬೆಳಗ್ಗೆಯಿಂದ ತುಂಬ ತುಂಬ ಇಶ್ಯೂಗಳಿದೆ. ಅಂದರೆ ಇಂಟರ್ನೆಟ್ ಆಗಿರ್ಬೋದು, ಇಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಕೂಡ ಇಲ್ಲ. ಇಲ್ಲಿ ಎಕ್ಸಾಮ್, ಕೇಂದ್ರ ಎಕ್ಸಾಮ್ ನಡೀತಿದೆ ಅಂದರೆ ಒಬ್ಬ ಪೊಲೀಸ್ ಅಧಿಕಾರಿ ಕೂಡ ಉಪಸ್ಥಿತಿ ಇಲ್ಲ ಇಲ್ಲಿ ಜಾಗದಲ್ಲಿ. ಮತ್ತು ಎರಡನೇ ಎಕ್ಸಾಮ್ನ, ಒಂದನೇ ಎಕ್ಸಾಮ್ ಅಂತೂ ಬರ್ಸ್ಲಿಲ್ಲ ಅವರು, ಟೈಮ್ ಆಗಿದೆ ಅಂತೇಳಿ. ಎರಡನೇ ಎಕ್ಸಾಮ್ನ 1 ಗಂಟೆಗೆ ಒಂದು ಎಕ್ಸಾಮ್ ಬರೆಯೋಕಿತ್ತು. ಅದು ಒಂದು ವಿದ್ಯಾರ್ಥಿ ಕೇವಲ 20 ನಿಮಿಷಗಳ ಕಾಲ ಎಕ್ಸಾಮ್ ಬರೆದಿದ್ದಾನೆ ಇಲ್ಲಿ. ಅಂದ ಮೂರನೇ ಎಕ್ಸಾಮ್ನ ಬರ್ಸೇ ಇಲ್ಲ ಸರ್ ಅವರು. ಮೂರನೇ ಎಕ್ಸಾಮು ಬಂದು 4 ಗಂಟೆಯಿಂದ 5 ಗಂಟೆನೇ ಇರಬೇಕಿತ್ತು.
ಮತ್ತಷ್ಟು ಮಾಹಿತಿ ಎಲ್ಲಪ್ಪ ನೀಡ್ತಾರೆ. ಎಲ್ಲಪ್ಪ, ನೋಡ್ತಾ ಇದ್ದೀವಿ ಅಭ್ಯರ್ಥಿಗಳ ಗೋಳಾಟವನ್ನ. ಯಾಕೆ ಈ ರೀತಿ ಗೊಂದಲ ಉಂಟಾಯಿತು ಅಂತ? ಅದು ಕೇಂದ್ರದ ಒಂದು ಎಕ್ಸಾಮ್ ಆಗಿರೋದ್ರಿಂದಾಗಿ ಯಾಕೆ ಇಷ್ಟು ನಿರ್ಲಕ್ಷ್ಯ ಅಧಿಕಾರಿಗಳದ್ದು ಅಂತ?
ಪ್ರಭು, ಒಟ್ಟು ರಾಜ್ಯದಲ್ಲಿ 3 ದಿನಗಳ ಕಾಲ ಇಲ್ಲಿ ಅಂತಾರೆ ಈ ಒಂದು SSC exam ನಡೆಯುತ್ತಿದೆ. ಒಟ್ಟು ನಿನ್ನೆ, ಇವತ್ತು, ನಾಳೆ ಒಂದು ದಿನಕ್ಕೆ 3 ಎಕ್ಸಾಮ್ ನಂತೆ ಇಲ್ಲಿ ಒಟ್ಟು 9 ಎಕ್ಸಾಮ್ಗಳನ್ನ ಇಲ್ಲಿ ಅಂತಾರೆ ಆ ವಿದ್ಯಾರ್ಥಿಗಳು ಅಟೆಂಡ್ ಆಗಬೇಕು. ಆದ್ರೆ ಆ ವಿದ್ಯಾರ್ಥಿಗಳ ಭವಿಷ್ಯ ಜೊತೆಗೆ ಇಲ್ಲಿ ಅಂತಂದ್ರೆ ಒಂದು ಪರೀಕ್ಷೆಯ ಕೇಂದ್ರ ಇಲ್ಲಿ ಬಹಳಷ್ಟು ಗೊಂದಲವನ್ನು ಉಂಟು ಮಾಡಿದೆ. ಯಾಕಂದ್ರೆ ನಿನ್ನೆ ಮಧ್ಯಾಹ್ನ ಈ ಒಂದು ಆಗ್ಬೇಕಾಗಿತ್ತು. ನಿನ್ನೆ ಮಧ್ಯಾಹ್ನ 2 ಗಂಟೆಯಿಂದ ಆರಂಭ ಆಗ್ಬೇಕಾಗಿತ್ತು ಪರೀಕ್ಷೆ, ಇಲ್ಲಿ ರಾತ್ರಿ 10 ಗಂಟೆ ಆದ್ರೂ ಆಗಲಿಲ್ಲ. ಅವಾಗೂ ಸಹಿತ ಇಲ್ಲಿ ವಿದ್ಯಾರ್ಥಿಗಳು ಅಳಲನ್ನ ತೋಡ್ಕೊಂಡ್ರು. ನಂತರ ಇಲ್ಲಿ ಬೆಳಿಗ್ಗೆ ಇವತ್ತಿನ ಪರೀಕ್ಷೆಗೆ ಬೆಳಿಗ್ಗೆ 7ರಿಂದ 10 ಗಂಟೆವರೆಗೆ ಇದೊಂದು ಪರೀಕ್ಷೆ ಆದ್ರೆ, ಮತ್ತೆ ಇಲ್ಲಿ ಅಂದ್ರೆ ಮಧ್ಯಾಹ್ನ 11ರಿಂದ 2 ಗಂಟೆವರೆಗೆ ಮತ್ತೊಂದು ಪರೀಕ್ಷೆ ಇರುತ್ತೆ. ಮತ್ತೆ 2 ಗಂಟೆಯಿಂದ 3ರಿಂದ ಮತ್ತೊಂದು ಪರೀಕ್ಷೆ ಆರಂಭವಾಗುತ್ತೆ. ಆದ್ರೆ ಇಲ್ಲಿ ಬೆಳಿಗ್ಗೆ 7ರಿಂದ ಆಗಬೇಕಾಗಿರುವಂತಹ ಪರೀಕ್ಷೆ ಇಲ್ಲಿ ಅಂತಂದ್ರೆ 10 ಗಂಟೆ ಆದ್ರೂ ಆ ಪರೀಕ್ಷೆ ಆರಂಭವಾಗಿಲ್ಲ. ಮತ್ತೆ ಇಲ್ಲಿ ಬಂದಂತರು 11 ಗಂಟೆಗೆ ಏನು ಪರೀಕ್ಷೆ ಇತ್ತು, ಆ ವಿದ್ಯಾರ್ಥಿಗಳು ಬಂದಿದ್ರು. ಅವರು ಇಲ್ಲಿ ಅಂತಂದ್ರೆ ಆ ಏನು ಒಳಗಡೆ ಹೋಗ್ಬೇಕು, ಪರೀಕ್ಷೆಯನ್ನ ಬರಿಬೇಕು, ಅದು ಆನ್ಲೈನ್ ಪರೀಕ್ಷೆ ಬರಿಬೇಕು ಅನ್ನೋಷ್ಟ್ರಲ್ಲೇ ಇಲ್ಲಿ ಅಂದ್ರೆ 12 ಗಂಟೆ ಆದ್ರೂ ಸಹ ಇಲ್ಲಿ ಅಂತಂದ್ರೆ ಆ ಪರೀಕ್ಷಾ ಕೇಂದ್ರವನ್ನು ಯಾರು ನಡೆಸಬೇಕಾಗಿತ್ತು ಅವರ ಸುಳಿವೆ ಇರಲ್ಲ. ಇಲ್ಲಿ ಪ್ರಮುಖವಾಗಿ ನೋಡಿದಾಗ ಇಲ್ಲಿ ಅಂತಂದ್ರೆ ಇದು ಆನ್ಲೈನ್ ಪರೀಕ್ಷೆ ಆಗೋದ್ರಿಂದ ಸರಿಯಾದಂತಹ ಒಂದು ಕಂಪ್ಯೂಟರ್ಗಳ ವ್ಯವಸ್ಥೆ ಇರಬೇಕು, ಆ ಕಂಪ್ಯೂಟರ್ಗಳಿಗೆ ಇಂಟರ್ನೆಟ್ಗಳ ಒಂದು ಸೌಲಭ್ಯ ಇರಬೇಕು. ಆದ್ರೆ ಈ ಒಂದು ಹುಬ್ಬಳ್ಳಿಯ ಒಂದು ಕೇಶಾಪುರದ ಸುಳ್ಳು ರಸ್ತೆಯಲ್ಲಿರುವಂತಹ ಈ ಒಂದು ಪರೀಕ್ಷೆ ಕೇಂದ್ರದಲ್ಲಿ ಮೂಲಭೂತ ಸೌಕರ್ಯಗಳೆಲ್ಲ ಮೊದಲಿಗೆ ನೋಡಿದಾಗ ಇಲ್ಲಿ ಅಂದ್ರೆ ಕತ್ತಲಲ್ಲಿಯೇ ಅಲ್ಲಿ ಆ ವಿದ್ಯಾರ್ಥಿಗಳು ಪರೀಕ್ಷೆ ಬರಿಬೇಕಂತ ಒಂದು ಅನಿವಾರ್ಯತೆ ಇತ್ತು.
ಓಕೆ,
ಹೀಗಾಗಿ ಆ ವಿದ್ಯಾರ್ಥಿಗಳ ಆಗ್ರಹ ಇಷ್ಟೇ, ನಮ್ಮ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ಲಿಕ್ಕೆ ಹೋಗ್ಬಿಡಿ, ತಕ್ಷಣವೇ ಇದನ್ನ ಈಗಾಗಲೇ ನಾವೇನು ಪರೀಕ್ಷೆ ನಮ್ಗೆ ಈಗಾಗಲೇ ಬರ್ಲಿಕ್ಕಾಗಲ್ಲ, ಅವುಗಳನ್ನ ಮರಳಿ ಪರೀಕ್ಷೆಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ವಿದ್ಯಾರ್ಥಿಗಳು ಅಳಲು ತೋಡ್ಕೊಂಡಿದ್ದಾರೆ ಪ್ರಭು.
Thank you Yallappa ಮಾಹಿತಿಗಾಗಿ.